ಜೆಪಿ ನಗರದ ಲೆಕ್ಕೋ ಕುಚಿನಾದ ಹೊಸ ಶೋರೂಂ ಕರ್ನಾಟಕದ ಕ್ರಿಕೆಟ್ ದಿಗ್ಗಜ ಜಾವಗಲ್ ಶ್ರೀನಾಥ್ ಮೆಚ್ಚುಗೆಗೆ ಪಾತ್ರವಾಯಿತು ಶಾಸಕ ಸಿಕೆ ರಾಮಮೂರ್ತಿ ಇಟಾಲಿಯನ್ ವಿನ್ಯಾಸದಿಂದ ಸ್ಪೂರ್ತಿ ಪಡೆದಿರುವ ಮಾಡ್ಯುಲರ್ ಫರ್ನಿಚರ್ ಸ್ಟೋರ್ ಅನ್ನ ಅನಾವರಣಗೊಳಿಸಿದರು ಜನಪ್ರಿಯ ಮಾಡ್ಯುಲರ್ ಕಿಚನ್ಗಳು ಮತ್ತು ವಾರ್ಡ್ರೋಬ್ಗಳ ಬ್ರ್ಯಾಂಡ್ ಲೆಕ್ಕೋ ಕುಚಿನ ಜೆಪಿ ನಗರದಲ್ಲಿ ತಮ್ಮ ಹೊಸ ಶೋರೂಂ ಪ್ರಾರಂಭಿಸುವುದರೊಂದಿಗೆ ಹೊಸ ವರ್ಷವನ್ನ ಸಂಭ್ರಮದಿಂದ ಆರಂಭಿಸಿದೆ ಸೌಂದರ್ಯ ಮತ್ತು ಉಪಯುಕ್ತತೆಯನ್ನು ಒಂದಾಗಿಸಿ ಉತ್ತಮ ಜೀವನಕ್ಕಾಗಿ ಬೇಕಾಗುವ ವಿನ್ಯಾಸಗಳನ್ನು ಭಾರತೀಯ ಗ್ರಾಹಕರಿಗೆ ಒದಗಿಸುವುದರಲ್ಲಿ ಲೆಕ್ಕೋ ಕುಚಿನ ಚಾಂಪಿಯನ್ ಆಗಿದೆ ಭಾರತದ ಮಾಜಿ ಕ್ರಿಕೆಟಿಗ ಮತ್ತು ಹೆಸರಾಂತ ವೇಗದ ಬೌಲರ್ ಜಾವಕಲ್ ಶ್ರೀನಾಥ್ ನಗರದ ಈ ಭಾಗಕ್ಕೆ ಲೆಕ್ಕೋ ಕುಚ್ಚಿನ ಆಗಮನವನ್ನು ಸ್ವಾಗತಿಸಿದ್ರು ತಮ್ಮ ಹೊಸ ಅನುಭವ ಕೇಂದ್ರದ ಉದ್ಘಾಟನೆಗೆ ಲೆಕ್ಕೋ ಕುಚಿನ ಅವರಿಗೆ ಅಭಿನಂದನೆಗಳು ಅವರ ಮಾಡ್ಯುಲರ್ ವಿನ್ಯಾಸಗಳಲ್ಲಿ ಶೈಲಿ ಮತ್ತು ಕ್ರಿಯಾತ್ಮಕತೆಯ ಮಿಶ್ರಣವು ಆಕರ್ಷಕವಾಗಿದೆ ಜೆಪಿ ನಗರದಲ್ಲಿನ ಈ ಹೊಸ ಶೋರೂಂ ಆಧುನಿಕ ವಾಸದ ಸ್ಥಳಗಳಿಗೆ ಅತ್ಯಾಧುನಿಕ ಪರಿಹಾರಗಳನ್ನು ಒದಗಿಸುವ ಅವರ ಸಮರ್ಪಣೆಯನ್ನ ಪ್ರತಿಬಿಂಬಿಸುತ್ತೆ ಎಂದು ಮಾಜಿ ಭಾರತೀಯ ವೇಗಿ ಜಾವಗಲ್ ಶ್ರೀನಾಥ್ ಹೇಳಿದರು ಇಟಾಲಿಯನ್ ವಿನ್ಯಾಸದಿಂದ ಪ್ರೇರಿತ ಮಾಡ್ಯುಲರ್ ಕಿಚನ್ಗಳು ಮತ್ತು ಮತ್ತು ಗಳಿಗೆ ಹೆಸರಾಂತ ಬ್ರ್ಯಾಂಡ್ ಲೆಕ್ಕೋ ಕುಚಿನ ಶೈಲಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇರುವ ಮತ್ತು ಬೆಲೆಗಳ ಬಗ್ಗೆ ಸೂಕ್ಷ್ಮವಾಗಿರುವ ಬೆಂಗಳೂರು ಮಾರುಕಟ್ಟೆಯಲ್ಲಿ ವಿಸ್ತರಣೆಯ ಖುಷಿಯಲ್ಲಿದೆ ಜೆಪಿ ನಗರದಲ್ಲಿರುವ ಅನುಭವ ಕೇಂದ್ರವು ಐಟಿ ಸಿಟಿಯಲ್ಲಿ ಮೂರನೆಯದ್ದಾಗಿದೆ ಮತ್ತು ಬೆಂಗಳೂರು ದಕ್ಷಿಣದಲ್ಲಿರುವ ಗ್ರಾಹಕರಿಗೆ ಸೇವೆಯನ್ನು ಒದಗಿಸಲು ಸಜ್ಜಾಗಿದೆ ಲೆಕ್ಕೋ ಕುಚಿನ ಶ್ರೇಣಿಯು ತ್ರೀ ಬಿಎಚ್ಕೆ ಟು ಬಿಎಚ್ಕೆ ಮತ್ತು ಒನ್ ಬಿಎಚ್ಕೆ ಮನೆಗಳಿಗಾಗಿ ಅಡುಗೆ ಮನೆಗಳು ಮತ್ತು ವಾರ್ಡ್ರೋಬ್ಗಳ ಸಮಗ್ರವಾದ ಸಂಯೋಜನೆಗಳನ್ನು ಒಳಗೊಂಡಿದೆ ಸಂಪೂರ್ಣವಾಗಿ ಸ್ವಾವಲಂಬಿಯಾದ ಅಡುಗೆ ಮನೆಯ ಜೋಡಿಗಳು ವಿಶಾಲವಾದ ವಾರ್ಡ್ರೋಬ್ಗಳು ಆರಾಮದಾಯಕವಾದ ಬೆಡ್ಸೆಟ್ಗಳು ಅಥವಾ ಶೂ ರ್ಯಾಕ್ಗಳು ಟಿವಿ ಘಟಕಗಳು ಹೀಗೆ ಮನೆಗಳನ್ನು ಕನಸಿನ ಮನೆಗಳಾಗಿ ಪರಿವರ್ತಿಸುವ ವಿನ್ಯಾಸಗಳನ್ನು ಲೆಕ್ಕೋ ಕುಚಿನ ಹೊಂದಿದೆ ಐ ಐ ಆಮ್ ಮಾನಸ್ ಬಿಎನ್ ಐ ಆಮ್ ದಿ ಪಾರ್ಟ್ನರ್ ಫಾರ್ ಲೆಕ್ಕೋ ಜೆ ಪಿ ನಗರ್ ಆ್ಯಂಡ್ ವಿ ಆರ್ ಅಬ್ಸೊಲ್ಯೂಟ್ಲಿ ಥ್ರಿಲ್ಡ್ ಟು ಬಿ ಓಪನಿಂಗ್ ಅಪ್ ಅವರ್ ನ್ಯೂ ಎಕ್ಸ್ಪೀರಿಯನ್ಸ್ ಸೆಂಟರ್ ಹಿಯರ್ ಆ್ಯಂಡ್ ಇಟ್ ಬ್ರಿಂಗ್ಸ್ ಮೀ ಇಮೆನ್ಸ್ ಜಾಯ್ ಟು ಬ್ರಿಂಗ್ ಲೆಕ್ಕೋ ಕುಚಿನ ಡಿಸೈನ್ಸ್ ದಟ್ ಇಟಾಲಿಯನ್ ಡಿಸೈನ್ಸ್ ಟು ಅವರ್ ಕಸ್ಟಮರ್ಸ್ ಹಿಯರ್ ಇನ್ ಬ್ಯಾಂಗ್ಲೋರ್ ಐ ಆ್ಯಂಡ್ ಐ ಆಮ್ ಮೋರ್ ಹ್ಯಾಪಿ ಟು ಸಿ ದಿಸ್ ಇಸ್ ಆರ್ ಸಿಕ್ಸ್ ಸ್ಟೋರ್ ಆಲ್ ಓವರ್ ಇಂಡಿಯಾ and this is the uh, third store here in bangalore. <laughs> right, uh, what Leco cucina is all about is uh, italian design-inspired uh, aesthetics along with german engineering, which is all made in india, uh, which, is, uh, which is one of our main uh, points here, what we, what we wish to say to the customers. Uh, we are offering exceptional uh, quality here. we are uh, using hthmr boards. Uh, along with uh, German engineered uh, Hetch brand for hardware. And I'm, I'm uh, very thrilled to be opening up this store uh, in front of uh, you all today. So we have a uh, combo offers uh, starting from uh, uh, 1.5 lakh for 1 BHK, which, in which we are offering one kitchen, one wardrobe, and one TV unit. And uh, 2 BHK combo at uh, 2.5 lakhs for which we are offering one kitchen, two wardrobes, and one TV unit. Along with that, we are offering also offering 3 BHK and 4 BHK accordingly. I think uh, I'm uh, very delighted uh, to be offering uh, a premium quality at an affordable rate uh, to the customers. I think we are uh, immensely uh, happy with what we have. I think even the customers will be able to uh, you know, uh, get right into it. Hi, my name is Rishi. I'm helping you out with all the interiors details so basically we are a lecco cucina company we got inspired by the italian concept we are trying to not only giving you the model interiors we are trying to give bring you a piece of italy into your home so generally, this is uh, the product. The best part of our uh, product is all kitchens start from 1.5 lakh onwards. Water starts from 50,000 itself. and uh, we do, we are doing in-house production, in-house manufacturing from Hoskote Begur itself. We have 1 lakh square feet carpet area factory where we have all German-made machineries there in the factory where all factory finishing works are getting taken care by the, there itself. So the process takes 30 days for production and next 10 to 15 days for the installation. This is how smooth works which we are doing. When it comes to the pricing wise, we have here following combo offers like uh, 1 VHK starts from 2, two lakhs itself, 2 BHK you will get in just 2.5 itself and for 3 BHK somewhere around 4 lakhs. We have all 3 uh, laminates options like grain finish, matte finish, high gloss finish and if someone is looking for lacquered glass finish, we have that option also.